ಒಮ್ಮೆ ಕರ್ಣ ಹೋಗ್ತಾ ಇರಬೇಕಾದ್ರೆ ಒಂದು ಚಿಕ್ಕ ಹುಡುಗಿ ಕೈ ತಪ್ಪಿ ತುಪ್ಪ ನೆಲಕ್ಕೆ ಚೆಲ್ಲಿ ಆಕೆ ಅಳ್ತಾ ಇರೋದನ್ನು ನೋಡ್ತಾನೆ. ಮಣ್ಣನ್ನು ಮುಗಿದು ಹಿಂಡೋಕೆ ಶುರು ಮಾಡ್ತಾನೆ ಮತ್ತೆ ಆ ತುಪ್ಪವನ್ನು ವಾಪಸ್ ಕೊಡ್ಲಿಕ್ಕೆ. ಆಗ ಒಂದು ಆಸನಾದ ಕೇಳಿ ಬರುತ್ತೆ, ಅದು ಭೂಮಿ ತಾಯಿಯದಾಗಿರುತ್ತೆ. ನರಳ್ತಾ ಇರ್ತಾಳೆ ಆತನ ಬಲಪ್ರಯೋಗದಿಂದ. ಶಾಪ ಕೊಡ್ತಾಳೆ, ನಿನಗೆ ಒಂದು ದಿವಸ ನನ್ನ ಸಹಾಯ ಬೇಕು ಅಂದಿದ್ದೆ, ನನ್ನ ಸಹಾಯ ನಿಮ್ಗೆ ಸಿಗೋದಿಲ್ಲ ಅಂತ. ಇನ್ನೊಮ್ಮೆ ಶಬ್ದವೇದಿ ವಿದ್ಯೆ ಅಭ್ಯಾಸ ಮಾಡ್ತಾ ಇರಬೇಕಾದ್ರೆ ಕಾಡು ಪ್ರಾಣಿ ಅಂತ ಅನ್ಕೊಂಡು ಗೋವಿಗೆ ಹೊಡೆದು ಕೊಂದು ಬಿಡ್ತಾನೆ ಕರ್ಣ. ಆ ಗೋವನ್ನ ಸಾಕೊಂಡಿದ್ದ ಋಷಿ ದುಃಖದಿಂದ ಶಾಪ ಕೊಡ್ತಾನೆ, ನಿನ್ನ ಕ್ಷತ್ರಿಯಂತರ ಕಾಣ್ತಾ ಇದೆಯಾ ಯುದ್ಧ ಭೂಮಿಯಲ್ಲಿ, ನೀನು ವಿಚಲಿತನಾಗಿದ್ದಾಗ ನೀನು ಕೊಲ್ಲಲ್ಪಡ್ತೀಯಾ ಅಂತ. ಮೂರನೇದಾಗಿ ಪರಶುರಾಮನ ಹತ್ರ ವಿದ್ಯೆ ಕಲಿಯಕ್ಕೆ ಹೋದ ಕರ್ಣ ತಾನು ಬ್ರಾಹ್ಮಣ ಅಂತ ಸುಳ್ಳು ಹೇಳಿರ್ತಾನೆ. ಆಮೇಲೆ ಕ್ಷತ್ರಿಯ ಅಂತ ಗೊತ್ತಾಗುತ್ತೆ, ಶಾಪ ಕೊಡ್ತಾರೆ, ನಾನು ಕಲಿಸಿರೋ ವಿದ್ಯೆ ಎಲ್ಲ ಅವಶ್ಯಕತೆ ಅಂತ ಬಿದ್ದಾಗ ಮರ್ತು ಹೋಗ್ಲಿ ಅಂತ. ಯುದ್ಧ ಭೂಮಿಲಿ ಅರ್ಜುನ ಎದುರುಗಡೆ ನಿಂತಿದ್ದಾಗ ಮಂತ್ರಗಳೆಲ್ಲ ಮರ್ತು ಹೋಗ್ತವೆ, ರಥದ ಚಕ್ರ ನೆಲಕ್ಕೆ ಸಿಗಾಕೊಳ್ಳುತ್ತೆ. ಅದನ್ನು ತೆಗಿಯೋಕಂತ ಹೋದಾಗ ಅರ್ಜುನನ ಬಾಣದಿಂದ ಕೊಲ್ಲಲ್ಪಡ್ತಾನೆ. ಎಲ್ಲ ಒಂದೇ ಸರಿ ಆಗೋಗುತ್ತೆ. ನಾವು ದೇವರಿಗೆ ಬೈತಾ ಇರ್ತೀವಿ, ನಾವೇನೋ ಕೇಳ್ಕೊಂಡಾಗ ದೇವ್ರು ನಮಗೆ ಕೊಡ್ತಾ ಇಲ್ಲ ಅಂತ. ಆದರೆ ನಾವು ಮರ್ತು ಹೋಗ್ತೀವಿ, ಅದೇ ದೇವರು ನಾವು ತಪ್ಪು ಮಾಡಿದ ಕೂಡಲೇ ಶಿಕ್ಷೆನೂ ಕೊಡ್ತಾ ಇಲ್ಲ ಅಂತ. ದೇವರಿಗೆ ತಾಳ್ಮೆ ಇದೆ, ಅವ್ನು ಕಾಯ್ತಾನೆ. ನಾವು ಅಧರ್ಮದಲ್ಲಿ ನಡೀತಾ ಇದ್ದಾಗಲೂ ಕಾಯ್ತಾನೆ. ನಾವು ಒಂದ್ಸರಿ ತಪ್ಪು ಮಾಡಿದಾಗ ನಾವು ತಪ್ಪು ಅಂತ ಅರ್ಥ ಆಗಲ್ಲ ಅಂತಲ್ಲ. ಧರ್ಮ ಅನ್ನೋದು ಸೂರ್ಯನ ಕಿರಣ ಇದ್ದ ಹಾಗೆ, ನಾವು ಕಣ್ಮುಚ್ಕೊಂಡಿದ್ದೀವಿ ಅಂತಂದ ತಕ್ಷಣ ಅದರ ಇರುವಿಕೆ ನಮಗೆ ಗೊತ್ತಾಗಲ್ಲ ಅಂತಲ್ಲ, ಅದರ ಇರುವಿಕೆ ನಮಗೆ ಗೊತ್ತಾಗುತ್ತೆ. ನಾವು ಅದನ್ನು ಇಗ್ನೋರ್ ಮಾಡ್ತಾ ಹೋಗ್ತೀವಿ. ಅವನ ತಾಳ್ಮೆಯಿಂದ ಕಾದಾಗ್ಲೂ ನಾವು ಯಾವಾಗ ಸರಿ ದಾರಿಗೆ ಬರಲ್ಲ. ನಾವು ಗೊತ್ತಿದ್ದು ಗೊತ್ತಿಲ್ಲದೆ ಮಾಡಿರೋ ತಪ್ಪಿಗೆಲ್ಲ ಒಟ್ಟಿಗೆ ಶಿಕ್ಷೆ ಸಿಗುತ್ತೆ, ಒಮ್ಮೆ ಶಿಕ್ಷೆ ಸಿಗುತ್ತೆ, ವಾಪಸ್ ಬರೋಕ್ಕಾಗೋದಿಲ್ಲ. ತಪ್ಪು ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ.